ಹಲೋ ಹಾಯ್ ನಮಸ್ತೆ, welcome to my channel. ಇವತ್ತು ನಾನು ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ ನೋಡಿರಿ ಫ್ರಂಟ್ ಸೈಡು. ಅದಕ್ಕೋಸ್ಕರ ಗುಂಡಿ ಪಟ್ಟಿ ಮತ್ತು ಕಾಜು ಪಟ್ಟಿ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂಥೇಳಿ ಇವತ್ತು ಶೇರ್ ಮಾಡಬೇಕು ಅಂಥೇಳಿ ವಿಡಿಯೋನ ಮಾಡ್ಲಾಕತ್ತೀನಿ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ನಾನು ಕ್ರಾಸ್ ಬೆಲ್ಟ್ನ ಎಲ್ಲನೂ ರೆಡಿ ಮಾಡಿ ಸ್ಟಿಚ್ ಮಾಡಿ ಇಟ್ಟೆನು ನೋಡಿರಿ. ಈಗಾಗಲೇ ನಾನು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳಿ ಆಲ್ರೆಡಿ ವಿಡಿಯೋ ಒಳಗೆ ಹೇಳ್ಕೊಟ್ಟೆನು ನೋಡಿರಿ. ಇವಾಗ ನಾನು ಮೊದಲಿಗೆ ಇದು ಹುಕ್ಸ್ ಬಟನ್ಸ್ ಇಲ್ಲ, ನಾನು ಹುಕ್ಸ್ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಹುಕ್ಸ್ ಪಟ್ಟಿನ ಅಂಥೇಳಿ ತೋರಿಸ್ಕೊಡ್ಲಾಕತ್ತೇನೆ ನೋಡಿರಿ. ಇವಾಗ ಎರಡು ಇಂಚ್ ಆಗುವಷ್ಟು, ಎರಡೂ ಕೂಡ ಎರಡು ಇಂಚ್ ಆಗುವಷ್ಟು ಎರಡು ಬಟ್ಟೆನ ತೊಗೊಂಡು ನೋಡಿರಿ. ಇವಾಗ ಒಂದು ಬಟ್ಟೆನ ತೊಗೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ ಮೊದಲಿಗೆ ಸ್ಟಿಚ ಹಾಕೋಬೇಕು ನೋಡಿರಿ. ಮೊದಲಿಗೆ ನಾನು ಇದು ಎಡಭಾಗದ ತೊಗೊಂಡೆ ನೋಡಿರಿ. ಎಲ್ಲ ಒಂದು ಕಸ್ಟಮರ್ಸ್ ಜಾಸ್ತಿ ಎಡಭಾಗದ ಎಡಭಾಗದ ಸೈಡ ಹುಕ್ಸ್ ಹಚ್ತಾರೆ ಮತ್ತು ಬಲ್ಕಿನ ಸೈಡ ಹುಕ್ಸ್ ಮನಿ ರೆಡಿ ಇರ್ತೈತೆ ನೋಡಿರಿ, ಕಾಜಾ ಪಟ್ಟಿ. ಇವಾಗ ನಾನು ಹುಕ್ಸ್ ಪಟ್ಟಿ ಅಥವಾ ಗುಂಡಿ ಪಟ್ಟಿನ ಈ ರೀತಿಯಾಗಿ ಮಾಡ್ಲತ್ತೇನೆ ನೋಡಿರಿ. ಎಡ ಎಡಗಡೆ ಸೈಡ್ ನೋಡಿರಿ, ನಾನು ಹುಕ್ಸ್ ಹಚ್ಚೋ ಪಟ್ಟಿನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತೇಳಿ ತೋರಿಸ್ಕೊಡ್ಲತ್ತೇನೆ ರೀ. ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಅಟ್ಯಾಚ್ ಮಾಡೋ ಸ್ಟಿಚ್ ಹಾಕೇನು ನೋಡಿರಿ. ಅದೇ ರೀತಿಯಾಗಿ ಫೋಲ್ಡಿಂಗ್ ಮಾಡ್ಲಾಕ ಈಸಿ ಬರಲಿ ಅನ್ನೋದಕ್ಕೋಸ್ಕರ ಇನ್ನೊಂದನ್ನು ನಾನು ಸ್ಟಿಚ್ ಹಾಕ್ಲಾಕತ್ತೇನೆ ನೋಡಿರಿ. ಇವಾಗ ಆದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ನ ಹಾಕ್ತೇನೆ ನೋಡಿರಿ. ಈ ರೀತಿಯಾಗಿ ಇಷ್ಟು ಸ್ಟಿಚ್ ಹಾಕೋದ್ರಿಂದ ಹೊಲಿಗೆ ಯಾವುದೇ ಕಾರಣಕ್ಕೂ ಬಿಚ್ಕೊಳಂಗಿಲ್ಲ ನೋಡಿರಿ. ಬ್ಲೌಸ್ ಜಾಸ್ತಿ ದಿನ ಬಾಳಿಕೆ ಬರ್ತೈತೆ ನೋಡಿರಿ. ಇವಾಗ ಇನ್ನೊಂದು ಸ್ಟಿಚ್ ಹಾಕ್ಲಾಕತ್ತೇನೆ ನೋಡ್ರಿ. ಬೇಕಂದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ಬಿಡ್ಬೋದು ನೋಡಿರಿ. ಈ ರೀತಿಯಾಗಿ ಫೈನಲ್ ಆಗಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ ನೋಡಿರಿ. ಇವಾಗ ಎಡಕಿನ ಸೈಡು ನಾವು ಹುಕ್ಸ್ ಹಚ್ತೀವಲ್ಲ, ಆ ಸೈಡು ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಹುಕ್ಸ್ ಮನಿನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂಥೇಳಿ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ಈ ವಿಡಿಯೋನ ನಾನು ಶೇರ್ ಮಾಡ್ಲಾಕತ್ತೇನೆ ನೋಡಿರಿ. ಎರಡು ಇಂಚಾಗುವಷ್ಟು ಇದನ್ನೂ ಕೂಡ ಅಷ್ಟೇ ಬಟ್ಟೆನ ಕಟ್ ಮಾಡಿ ತೊಗೊಂಡು ನಾವು ಇದನ್ನ ಉಲ್ಟಾ ಮಾಡಿ ಹಾಕ್ಬೇಕು ನೋಡ್ರಿ. ಮೊದಲೇ ಸೈಡು ನಾವು ರೈಟ್ ಸೈಡ್ಗೆ ಪಾರ್ಟ್ಸ್ನ ಇಟ್ಟು ನಾವು ಉಲ್ಟಾ ಇಟ್ಟು ಸ್ಟಿಚ್ ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗಬಹುದು. ಇವಾಗ ನಾನು ಕೆಳಗಡೆ ಪಾರ್ಟ್ನ ಉಲ್ಟಾ ಇಟ್ಟು ಈ ರೀತಿಯಾಗಿ ಕಾಲು ಇಂಚಾಗುವಷ್ಟು ನಾನು ಸ್ಟಿಚ್ಚ ಮಾಡೇನಿ ನೋಡಿರಿ. ಹಾಗೆ ನಾವು ಈ ರೀತಿಯಾಗಿ ನೋಡುವ ಕಾಲು ಇಂಚ್ ಏನು ಸ್ಟಿಚ್ ಮಾಡಿರ್ತೀವಲ್ಲ ಅಲ್ಲಿಗೆ ಇಟ್ಟು ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ಬೇಕು ನೋಡಿರಿ. ಕರೆಕ್ಟಾಗಿ ನಮಗೆ ಈ ರೀತಿಯಾಗಿ ಬರುತ್ತೆ ನೋಡಿರಿ. ನಾನು ಇದನ್ನು ಎರಡು ಇಂಚ್ ಆಗುವಷ್ಟು ಪಟ್ಟಿನ ತೊಗೊಂಡಿದ್ದು ನೋಡಿರಿ. ನಾವು ಸ್ಟಿಚ್ ಮಾಡಿರ್ತೀವಲ್ವ ಆ ರೀತಿ ಆ ಸೈಡು ನಾವು ಹೊಲಿಸ್ಕೊಂಡು ಅದಕ್ಕೆ ಕರೆಕ್ಟಾಗಿ ನಾವು ಇಟ್ಟು ಫೋಲ್ಡಿಂಗ್ ಮಾಡಿದರೆ ಕರೆಕ್ಟಾಗಿ ಇರ್ತೈತೆ ನೋಡಿರಿ. ಬ್ಲೌಸ್ ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರುತ್ತೆ ಮತ್ತು ಆ ಹುಕ್ಸ್ ಮಣಿ ಕೂಡ ಅಷ್ಟೇ ನೀಟಾಗಿ ಆಗ್ತಾವೆ ನೋಡಿರಿ. ಇವಾಗ ಮಾರ್ಕ ಹಾಕ್ಲಾಕತ್ತಾನ ನೋಡಿರಿ.
ಸ್ಟಾರ್ಟಿಂಗ್ ಒಳಗೆ ನಾವು ಹುಕ್ಸ್ ಮಣಿ ರೆಡಿ ಮಾಡಬೇಕು ಅಂತಂದ್ರೆ ನಾವು ರಪ್ ಹಾಕ್ಬೇಕು ನೋಡಿರಿ. ಇಲ್ಲ ಅಂತಂದ್ರೆ ಬಿಟ್ಕೊಳ್ಳೋ ಚಾನ್ಸಸ್ ಇರ್ತೈತಿ, ಜಾಸ್ತಿ ದಿನ ಬಾಳಿಕೆ ಬರಂಗಿಲ್ಲ ನೋಡಿರಿ. ಹೀಗಾಗಿ ನಾವು ಪ್ರತಿಯೊಂದನ್ನು ರೆಡಿ ಮಾಡಬೇಕು ಅಂತಂದರೆ ಈ ರೀತಿಯಾಗಿ ಎರಡು ಸೈಡ್ ಕೂಡ ರಪ್ಪ ಹಾಕಬೇಕಾಕತ್ ನೋಡ್ರಿ. ನೀವು ನೋಡ್ತಾ ಇರ್ಬೋದು. ಯಾರೆಲ್ಲ ನೋಡ್ಲತ್ತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನಮ್ಮ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಇವಾಗ ಈ ರೀತಿಯಾಗಿ ರಪ್ ಹಾಕಿ ಬ್ಲೌಸ ಫ್ರಂಟ್ ಸೈಡ ಯಾವ ರೀತಿಯಾಗಿ ರೆಡಿ ಮಾಡೋದಂತ ಹೇಳಿ ಹೇಳತ್ತ ನೋಡಿರಿ. ಮೊದಲಿಗೆ ಟಕ್ಸ್ ಹಿಡಿದು ನಂತರ ನಾವು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿ ಇವಾಗ ಫೈನಲ್ ಆಗಿ ಹುಕ್ಸ್ ಮಣಿ ಮತ್ತು ಹುಕ್ಸ್ ಪಟ್ಟಿನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ಹೇಳಿ ತೋರಿಸ್ಕೊಳ್ಳತ್ತೇನೆ. ಇವಾಗ ನಾವು ಇಲ್ಲಿ ಕಾಲು ಇಂಚು ಆಗುವಷ್ಟು ಪೈಪಿಂಗ್ ಬಟ್ಟೆನ ಕಾದು ನಾವು ಇಲ್ಲಿ ಹುಕ್ಸ್ ಮಣಿನ ರೆಡಿ ಮಾಡಬೇಕಾಕೈತೆ ನೋಡಿರಿ. ನೋಡ್ತಾ ಇರ್ಬೋದು. ಆ ಫೈನಲ್ ಆಗಿ ಈ ರೀತಿಯಾಗಿ ಬಂತು ನೋಡಿರಿ. ಇವಾಗ ನಮಗೆ ಹೆಚ್ಚು ಕಡಿಮೆ ಬಂದಿದ್ದರೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಬೇಕು ನೋಡಿರಿ. ಯಾಕಂತಂದ್ರೆ ಪೈಪಿಂಗ್ ಮಾಡಿದ ನಂತರ ಏನು ಮಾಡ್ಲಾಕೆ ಬರಂಗಿಲ್ಲ ನೋಡಿರಿ. ಸ್ವಲ್ಪ ಕಾಲು ಇಂಚು ಅಷ್ಟು ಹೆಚ್ಚು ಕಡಿಮೆ ಬರ್ತೈತೆ ನೋಡಿರಿ. ನಾವು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿ ತೆಗಿಬೇಕು ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾತೇನೆ ನೋಡಿರಿ. ಯಾರಿಗೆಲ್ಲ ಇಷ್ಟ ಆಯ್ತೆಲ್ಲ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾತೇನೆ ನೋಡಿರಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.